ಶ್ರಾವಣ ಮಾಸದ ಕೊನೆ ಶುಕ್ರವಾರದ ನಿಮಿತ್ತವಾಗಿ ಇಂದು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮೆರವಣಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶ್ರಾವಣ ಮಾಸದ ಕೊನೆ ಶುಕ್ರವಾರದ ನಿಮಿತ್ತವಾಗಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ಜೇವರ್ಗಿ ಕಾಲೋನಿಯ ಬೇಂದ್ರೆ ನಗರದ ಬಿದ್ದಾಪುರ ಕಾಲೋನಿಯಲ್ಲಿ ಇಂದು ಮುತ್ತೈದೆಯರಿಂದ ಮೆರವಣಿಗೆ ಮಾಡಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ದೇವಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಲಾಯಿತು. ಇನ್ನು ಇದೇ ವೇಳೆಯಲ್ಲಿ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು.
ಶ್ರೀ ಗುರುಭ್ಯೋ ನಮಃ. ಭಗವತಿ ಮಹಾಲಕ್ಷ್ಮೀ ನಮಃ. ವರ್ಷ ವರ್ಷ ಮಾಡ್ತಕ್ಕಂಥ ಭಗವತಿ ಮಹಾಲಕ್ಷ್ಮಿ ಕಾರ್ಯಕ್ರಮ ಬೇಂದ್ರೆ ನಗರ ಕೊಂಡದ ಲೇವಂಟದಲ್ಲಿ ಭಗವತಿ ಮಹಾಲಕ್ಷ್ಮಿಯ ಶ್ರಾವಣ ಮಾಸದ ಕೊನೆಯ ಕಾರ್ಯಕ್ರಮ 18ನೇ ವರ್ಷದ ಶ್ರಾವಣ ಪರ್ಯಂತರವಾಗಿ ಮಾಡ್ಕೊಂಡು ಬರ್ತಕ್ಕಂಥ ಶ್ರಾವಣದ ಮುಕ್ತಾಯದ ಇವತ್ತು ಶುಕ್ರವಾರದ ಮಂಗಲದ ಕಾರ್ಯಕ್ರಮವನ್ನು ಬೇಂದ್ರೆ ನಗರ ಸದ್ಭಕ್ತರು ಮಾಡ್ಕೊಂಡು ಬರಕತ್ತಾರ. ಅವರೆಲ್ಲರೂ ಕೂಡ ದೇವಿಯನ್ನು ಹೋದ ವರ್ಷ ಗಂಗಾಸ್ಥಳ ಮಾಡ್ಕೊಂಬಂದು ಒಂದು ಬೆಳ್ಳಿ ಮಹಾಲಕ್ಷ್ಮಿ ಮೂರ್ತಿಯನ್ನು ಪ್ರತಿಷ್ಠಾಪನವನ್ನು ಮಾಡ್ಕೊಂಡು ಬಂದರು ಅವರೆಲ್ಲ. ಈ ವರ್ಷವೂ ಕೂಡ ಅದು ಶ್ರಾವಣ ಮಹಾನವಮಿ ಹಿಂಗೆ ವರ್ಷ ವರ್ಷ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ಲಕತ್ತಾರ.
ದಲ್ಲಿ ಮಹಾಲಕ್ಷ್ಮಿ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ನಾವು ಪ್ರತಿ ಶ್ರಾವಣದಂದು ಕೊನೆ ಶುಕ್ರವಾರದಂದು ಇವತ್ತು 18ನೇ ವರ್ಷದಂದು ವಿಜೃಂಭಣೆಯಿಂದ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಪೂಜೆಯನ್ನು ನೆರವೇರಿಸ್ತದೆ. ಇಲ್ಲಿ ನಮ್ಮ ಸದಾ ಪ್ರತಿ ವರ್ಷ ಕೂಡ ನಾವು ಬೇಂದ್ರೆ ನಗರ ಹಾಗೂ ಕೊಂಡೆ ಲೇಔಟಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರು ತಂದೆಯಂದಿರು ಕೂಡಿ ನಾವು ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಕೊನೆ ಶುಕ್ರವಾರದಂದು ನಾವೆಲ್ಲರೂ ಸೇರಿ ಭಜನೆ ಮಾಡಿ ರಾತ್ರಿ ಭಜನೆ ಮಾಡಿಬಿಟ್ಟು ಬೆಳಗ್ಗೆ ಎಲ್ಲ ಕುಂಭಮೇಳದೊಂದಿಗೆ ಬಂದು ನಾವು ಮಹಾಲಕ್ಷ್ಮಿಯ ಒಂದು ಬೆಳ್ಳಿ ಮೂರ್ತಿಯನ್ನು ತಂದು ಅದನ್ನು ಪೂಜೆಯನ್ನು ನಮ್ಮ ಮಲಕೇಡದ ಕಾರ್ತಿಕೇಶ್ವರ ಸ್ವಾಮೀಜಿಯವರು ಬಂದು ಇದು ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ. ಪ್ರತಿ ವರ್ಷ ನಾವು ಅತಿ ವಿಜೃಂಭಣೆಯಿಂದ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಆಚರಿಸ್ತಾ
ಈ ಸಂದರ್ಭದಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆಯ ಮೇಯರ್ ವರ್ಷಾ ಜಾನೆ, ಮಳಖೇಡ ಮಠದ ಕಾರ್ತಿಕೇಶ್ವರ ಸ್ವಾಮೀಜಿ, ಲಿಂಗರಾಜಪ್ಪ ಅಪ್ಪ, ಸಮಿತಿಯ ಅಧ್ಯಕ್ಷರಾದ ರಾಜೇಶ್ ನಿಲಹಳ್ಳಿ, ಗೌರವ ಅಧ್ಯಕ್ಷರಾದ ಶಶಿಕಾಂತ್ ಚಿಂಚನಸೂರ್, ಉಪಾಧ್ಯಕ್ಷರಾದ ರಾಜು ಮಾನೆ, ಉಪ ಅಧ್ಯಕ್ಷರಾದ ಮಲ್ಲಿನಾಥ ರೊಟ್ಟಗಿ, ಸಂಘಟನಾ ಕಾರ್ಯದರ್ಶಿ ನಂದರಾಜ್, ಸಹ ಕಾರ್ಯದರ್ಶಿ ಸಂಗಮನಾಥ್, ಪ್ರಧಾನ ಕಾರ್ಯದರ್ಶಿ ಮಲ್ಲಿನಾಥ್ ಬೈರಾಮಡ್ಗಿ, ಖಜಾಂಚಿ ಶಾಂತು ಬಿರಾದರ್ ಸೇರಿದಂತೆ ಜೀರ್ಣೋದ್ಧಾರ ಸಮಿತಿಯ ಅನೇಕ ಸದಸ್ಯರು, ಭಕ್ತಾದಿಗಳು ಭಾಗಿಯಾಗಿದ್ದರು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.